ನಮಸ್ಕಾರ ಸ್ನೇಹಿತರೆ, welcome to rohinis kitchen. ಇವತ್ತು ಬೆಳಿಗ್ಗೆನೆ ಎಲ್ಲ ಅಡುಗೆ ಎಲ್ಲ ತಿಂಡಿ ಎಲ್ಲ ಆಯಿತು. ಇವಾಗ ಫುಲ್ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಇಡೀ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಸಾಮಾನೆಲ್ಲ ತೊಳೆದು ದೀಪ ಹಚ್ಚಬೇಕು. ಇವತ್ತು ಗುರುವಾರ ಅಲ್ವಾ, ಪೂಜೆ ಎಲ್ಲ ಇದೆ. ಪ್ರಸಾದ ನೈವೇದ್ಯ ಏನಾದರೂ ಮಾಡಬೇಕು ಅಂದ್ಕೊಂಡಿದ್ದೀನಿ, ನೋಡೋಣ ಏನಾದರೂ ಮಾಡೋಣ. ಕೇಸರಿ ಬಾತು ಇಲ್ಲ ಅಂತಂದರೆ ಹಾಲು ಪಾಯಸ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡಬೇಕು ಯಾವುದು ಬೇಗ ಆಗುತ್ತೋ ಅದು ಮಾಡೋದು ಅಂದ್ಕೊಂಡಿದ್ದೀನಿ. ಹಾಗೆಯೇ ಸ್ನೇಹಿತರೆ, ಮೊನ್ನೆ ವಿಡಿಯೋಗೆ ನನಗೆ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ತುಂಬ ದಿನಗಳು, ವರ್ಷಗಳೇ ಆಯ್ತೇನೋ, ಒಂದು ವಿಡಿಯೋ 1K ಹೋದರೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ. ಬಟ್ ಮೊನ್ನೆ ನಂಗೆ ತುಂಬಾ ಖುಷಿ ಆಯಿತು. Thank you ಎಲ್ಲರಿಗೂ, ಕಮೆಂಟ್ ಮಾಡಿರೋರು ಎಲ್ಲರಿಗೂ, ಲೈಕ್ ಕೊಟ್ಟಿರೋರಿಗೆ, ಕಮೆಂಟ್ ಮಾಡಿರೋರಿಗೆ, ನನ್ನ ವೀಡಿಯೋನ ನೋಡಿರೋರಿಗೆ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೀನಿ. ತುಂಬ ಬೇಜಾರಾಗಿತ್ತು ಮೊನ್ನೆ. ಗೊತ್ತಿಲ್ಲ, 6 ಇಯರ್ ಆಯ್ತಾ ಬಂತು. ಇನ್ನು ನಾನು 6,000 ಸಬ್ಸ್ಕ್ರೈಬರಲ್ಲೇ ಕೂತಿದ್ದೀನಿ. ಸಬ್ಸ್ಕ್ರೈಬರ್ಸು ಜಾಸ್ತಿ ಆಗ್ತಾಯಿಲ್ಲ. ಮುಖ ತೋರಿಸಿ ವಿಡಿಯೋ ಮಾಡಿ ಅಂತೀರ, ಮಾಡೋ ಹಾಗಿದ್ರೆ ಇಷ್ಟು ದಿನ ಬೇಕಾಗಿರಲಿಲ್ಲ ಅಲ್ವಾ. ಓಕೆ, ಇರಲಿ, ಎಲ್ಲಿ ತನಕ ಹೋಗುತ್ತೋ ಹೋಗಲಿ, ಕೊನೆಗೊಂದಿನ ಯೂಟ್ಯೂಬ್ ಬಿಟ್ಟರೆ ಆಯಿತು ಅಂದ್ಕೊಂಡು ನಿರ್ಧಾರ ಮಾಡಿದ್ದೀನಿ. ಯಾಕೋ ತುಂಬ ಬೇಜಾರಾಗ್ತಾಯಿದೆ ಯೂಟ್ಯೂಬ್ ಮಾಡೋದಕ್ಕೂ ಸಹ. ಎಲ್ಲರೂ 6 ವರ್ಷ ಆದ್ರೂ ನೀವು ಎರಡೇ ಸಲನ ಪೇಮೆಂಟ್ ತೊಗೊಂಡಿದ್ದೀರೋದು ಅಂತ ಕೇಳ್ತೀರಾ? ಹೌದು, ಎರಡೇ ಸಲ. ನೆಕ್ಸ್ಟ್ ಈ ಸಲ ಬೇಗ ಬರುತ್ತೆ ಅಂದ್ಕೊಂಡಿದ್ದೀನಿ, ಯಾಕೆಂದರೆ ತುಂಬಾ ಬೇಗನೆ $100 ಆಗ್ತಾಯಿದೆ. ನೋಡುವ, ಹೇಳ್ತೀನಿ ಬಂದಾಗ, ಮೂರನೇ ಸರಿ ಬಂದಾಗ ಖಂಡಿತ ಹೇಳ್ತೀನಿ. ಓಕೆ, ವಿಡಿಯೋ ಶುರು ಮಾಡ್ತೀನಿ ಸ್ನೇಹಿತರೆ. ಮೊನ್ನೆ ವಿಡಿಯೋದಲ್ಲಿ ಹೇಳಿದೆ, ಜಿಪುಣತನದ ಬಗ್ಗೆನೂ ಹೇಳಿದೆ, ಬಟ್ ಅದು ನಿಜನೇ ಹೌದಾ ಅಲ್ವಾ. ಹಾಗೆಯೇ ಪ್ರತಿಯೊಂದು ಹೆಣ್ಣು ಒಂದು ಏಜ್ ಅಂತ ಇರುತ್ತಲ್ವ, ಒಂದು ಸೆಕೆಂಡ್ PU ಆದಮೇಲೆ ಒಂದು ಕೆಲಸ ಸೇರ್ಕೋಬೋದು ಅಥವಾ ಮುಂದೆ ಎಜುಕೇಷನ್ಗೋಸ್ಕರ ಹೊರಗಡೆ ಹೋಗ್ಬೋದು. PGಲಿ ಅಥವಾ ಹೊರಗಡೆ ರೂಮ್ ಮಾಡಿದಾಗ ಒಂದು ಹೆಣ್ಣು ಫ್ರೀಯಾಗಿರಬೇಕು ಅಂತ ಬಯಸ್ತಾಳೆ. ಯಾರನ್ನು ಕೇಳಬಾರ್ದು ಅಂತ ಹೇಳ್ತಾರೆ, ಯಾರು ಅವಳನ್ನು ವಿಚಾರಣೆ ಮಾಡಬಾರ್ದು, ಯಾರು ಅವಳನ್ನು ಕ್ವಶನ್ ಮಾಡಬಾರ್ದು, ಯಾಕೆ ಇಷ್ಟೊತ್ತು, ಏನಕ್ಕೆ, ಯಾಕೆ ಈ ಥರ ಡ್ರೆಸ್ ಹಾಕಿದ್ಯಾ, ಊರಿಂದ ಬರೋದು ಲೇಟ್ ಆದರೆ ಅವ್ರ ಅಮ್ಮಂಗೆ ಫೋನ್ ಮಾಡೋದು, ಅಪ್ಪಂಗೆ ಫೋನ್ ಮಾಡೋದು, ನಿಮ್ಮ ಮಗಳು ಬಂದಿಲ್ಲ ಅಂತ ಕೇಳೋದು, ವಾರ್ಡನ್ ಆಗಿರ್ಬೋದು, PG ಅವರಾಗಿರ್ಬೋದು, ಯಾರೇ ಆಗಿರ್ಬೋದು, ಕೇಳಿದ್ರೆ ತುಂಬ ಬೇಜಾರು ಮಾಡ್ಕೊಳ್ತಾರೆ ಅಲ್ವಾ. ಅಯ್ಯೋ ಯಾಕೆ ಈ ಥರ, ನಾವು ಬರೋದು ಗೊತ್ತಿಲ್ವಾ, ಹೋಗೋದು ಗೊತ್ತಿಲ್ವಾ, ನಮ್ಮ ಒಂದು ಜವಾಬ್ದಾರಿ ನಮಗೆ ಗೊತ್ತಿಲ್ವಾ, ಯಾಕೆ ಮನೆಯವ್ರಿಗೆಲ್ಲ ಫೋನ್ ಮಾಡಿ ಕೇಳ್ತಾರೆ, ಒಂದು 5 ನಿಮಿಷ ತಡ ಆದರೂ ಕೇಳ್ತಾರಲ್ಲ ಇವರು ಅಂತ ಬೇಜಾರು ಮಾಡ್ಕೊಳ್ತಾರೆ. ಪ್ರತಿಯೊಂದು ಹೆಣ್ಣು ಅಷ್ಟೇ, ಆ ಟೈಮಲ್ಲಿ ಎಲ್ಲರೂ ಹಾಗೆ ಅಂದ್ಕೊಳ್ಳೋದು, ನಮ್ಮನ್ನು ನಾವು ನೋಡ್ಕೊಳ್ಳೋದು ಗೊತ್ತಿದೆ, ನಮ್ಮನ್ನು ನಾವು ಕಾಪಾಡ್ಕೊಳ್ಳೋದು ಗೊತ್ತಿದೆ ಅಂತ ಪ್ರತಿಯೊಂದು ಹೆಣ್ಣು ಬಯಸ್ತಾಳೆ ಅಂತಾಳೆ. ಆಮೇಲೆ ಕಾಪಾಡ್ಕೋಬೇಕು ಅಂತಲೂ ಬಯಸ್ತಾಳೆ. ಎಷ್ಟರ ಮಟ್ಟಿಗೆ ಸರಿ ಇದು? ಒಬ್ಬರೇ ರೂಮ್ ಮಾಡ್ಕೊಂಡಿದ್ರೆ ಇವತ್ತೊಂದು ದಿನದಲ್ಲಿ ರೂಮ್ ಕೊಡೋದಿಲ್ಲ ಯಾರೇ ಆದರೂ. ಒಂದು ತಾಯಿ ತಂದೆ ಇರಬೇಕು ಜೊತೆಯಲ್ಲಿ, ಇಲ್ಲ ಅಂತಂದರೆ ತಂದೆ ಜವಾಬ್ದಾರಿ ಹೊತ್ಕೋಬೇಕು, ಇಲ್ಲ ಅಣ್ಣ ತಮ್ಮಂದಿರು ಹೊತ್ಕೋಬೇಕು. ಯಾರೇ ಹೊತ್ಕೊಂಡ್ರು ಒಂದು ಗಂಡು ಅನ್ನೋ ಬೆಂಬಲ ಇರಲೇಬೇಕು. ಇಲ್ಲಿ ನಾನು ಗಂಡು ಮೇಲು ಅಂತ ನಾನು ಹೇಳ್ತಾ ಇಲ್ಲ, ಹೆಣ್ಣು ಸಹ, ಹೆಣ್ಣಾಗಿರೋರು ಸಹ ಅದನ್ನೇ ಮಾಡ್ತಾ ಇರೋದು ಅಲ್ವಾ. ಈಗ ನಿಮ್ಮ ಮನೆ ಓನರ್ ಆಗಿದ್ರೆ ನೀವು ಅದನ್ನೇ ಮಾಡ್ತೀರಾ, ಬಟ್ ಮುಂದೆ ಅದನ್ನು ಹೇಳ್ತಾ ಹೋಗ್ತೀನಿ, ಕೇಳಿಸ್ಕೊಳ್ಳಿ.
ಪ್ರತಿಯೊಬ್ಬರೂ ಅಷ್ಟೇ, ಯಾರ್ದಾದ್ರೂ ಒಂದು ಬೆಂಬಲ ಬೇಕು. ಒಂದು ಹೊರಗಡೆ ಹೋಗಬೇಕಾದ್ರೂ ಏ ಅವ್ರ ಅಣ್ಣ ಇದ್ದಾರೆ ಕಣೋ, ಏ ಅಮ್ಮ ಇದ್ದಾರೆ ಕಣೋ, ಏ ಅಮ್ಮ ಇದ್ದಾರೆ ಕಣೆ, ಕೇಳಬಾರ್ದು ಕಣೆ, ಅವ್ರು ಹೋದ್ಮೇಲೆ ಕೇಳೋಣ, ಅವ್ರು ಹೋದ್ಮೇಲೆ ಮಾತಾಡೋಣ, ಮನೇಲಿ ಯಾರಿದ್ದಾರೆ, ಈ ಥರ ಎಲ್ಲ ಕ್ವಶನ್ ಬರುವಾಗ ಒಂದು ಭಯ ಅನ್ನೋದಿರುತ್ತೆ. ಯಾರ್ದಾದ್ರೂ ಒಂದು ಭಯ ಇರಬೇಕಂತೆ, ಹೆಣ್ಗಾಗಲಿ ಗಂಡಿಗಾಗಲಿ ಇಬ್ಬರಿಗೂ ಒಂದು ಭಯ ಅಂತ ಇದ್ದರೆ ಜೀವನ ತುಂಬ ಚೆನ್ನಾಗಿ ಹೋಗುತ್ತೆ ಅಂತ ಹೇಳ್ತಾರೆ ದೊಡ್ಡವರು. ಇವಾಗ PG ಸೇರ್ಕೋಬೇಕಾದ್ರೆ, ಪ್ರೈವೇಟಾಗಿ ರೂಮ್ ಮಾಡಬೇಕಾದ್ರೆ ಇಷ್ಟೆಲ್ಲ ಒತ್ತಡಗಳಿರುತ್ತೆ. ಪ್ರೈವೇಟಾಗಿ ರೂಮ್ ಮಾಡಬೇಕು ಒಂದು ಅಂತಂದರೆ ಮನೆ ಓನರ್ಗಳು ಕೇಳ್ತಾರೆ, ಅಮ್ಮ ಏನು ಮಾಡ್ತಾಯಿದ್ದಾರೆ, ಅಪ್ಪ ಏನು ಮಾಡ್ತಾಯಿದ್ದಾರೆ. ಅಪ್ಪ ಇಲ್ಲ ಅಂದರೆ ಮನೆ ಕೊಡೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಅದರಲ್ಲೂ ಡಿವೋರ್ಸ್ ಆಗಿದೆ ಅಮ್ಮನಿಗೆ ಅಂದರೆ ಹಿಂದೆ ಮುಂದೆ ನೋಡ್ತಾರೆ. ತಾಯಿಗೆ ಇನ್ನು ಎರಡನೇ ಮದುವೆ ಆಗಿದೆ ಅಂದ್ರೂ ಹಿಂದೆ ಮುಂದೆ ನೋಡ್ತಾರೆ. ಅಥವಾ ನಾನು ಒಬ್ಬಳೇ ಇರೋದು ಅಂದ್ರೂ ಹಿಂದೆ ಮುಂದೆ ಕೊಡೋದೇ ಇಲ್ಲ ಬಿಡಿ, ಹಿಂದೆ ಮುಂದೆ ಅನ್ನೋದಕ್ಕಿಂತ ನನಗೆ ಹೆಚ್ಚಾಗಿ ಮನೆಯೇ ಕೊಡೋದಿಲ್ಲ. ಇಂಥ ಸಂದರ್ಭಗಳಲ್ಲಿ ಹೆಣ್ಮಕ್ಳಿಗೆ ಏನಂತ ಮನಸ್ಥಿತಿ ಬರುತ್ತೆ ಹೇಳಿ? ಏನಾಗುತ್ತೆ ಕೊಟ್ಬಿಟ್ರೆ, ಏನು ಮಹಾ ಅಂತ ಅನ್ಬೋದು. ಬಟ್ ನಿಜಕ್ಕೂ ಹೇಳ್ಕೋಬೇಕು ಅಂದರೆ ಇದೇ ಒಂದು ಏಜಲ್ಲಿ ನಿಮಗೆ ಒಂದು 5 ಮನೆ ಕೊಟ್ಟು ಈ ಮನೆ ಬಾಡಿಗೆನ ನೀ ತಗೋ, ಮನೆ ಬಾಡಿಗೆ ಕೊಡು ಅಂತಂದರೆ ಏನು ಮಾಡ್ತೀರಾ ನೀವು? ಏನು ಮಾಡಬಹುದು ನೀವು? ಅದೇ ಕೆಲಸ ಮಾಡೋದು. ನಿಮ್ಮ ಏಜ್ ಇರೋರು ಒಬ್ಬರೇ ಬಂದು ಒಂದು ರೂಮ್ ಬಾಡಿಗೆ ಕೊಡಿ ಮೇಡಮ್, ನಾವು ಡ್ಯೂಟಿ ಮಾಡ್ತಾಯಿದ್ದೀವಿ, ಓದ್ತಾ ಇದ್ದೀವಿ ಅಂತ ಕೇಳಿದ್ರೆ ನೀವು ಖಂಡಿತ ಕೊಡ್ತೀರಾ? ಇಲ್ಲ ಅಲ್ವಾ? ಅವರ ಪೂರ್ವಾಪರನ ವಿಚಾರಿಸ್ತೀರಾ, ಅಮ್ಮ ಅಪ್ಪ ಅಣ್ಣ ತಮ್ಮಂದಿರೆಲ್ಲ ವಿಚಾರಿಸ್ತೀರಾ, ಆಧಾರ್ ಕಾರ್ಡ್ ತೊಗೊಳ್ತೀರಾ, ನಾಳೆ ಅಮ್ಮನ ತಗೋ ಕರ್ಕೊಂಡು ಬನ್ನಿ ಅಂತ ಕೇಳ್ತೀರಾ. ನೀವು ಅದೇ ಕೆಲಸನೇ ಅಲ್ವಾ ಮಾಡೋದು? ಬಟ್ ಆ ಟೈಮಲ್ಲಿ ನೀವೇನು ಮಾಡ್ತೀರಾ? ನಿಮ್ಮದು ಅಂತ ಬಂದಾಗ 108 ಯೋಚನೆ ಮಾಡ್ತೀರಾ, ಬೇಜವಾಬ್ದಾರಿಯಿಂದ ನೋಡ್ಕೊಳ್ತೀರಾ. ಇಲ್ಲಿ ಯಾಕೆ ಅದನ್ನೆಲ್ಲ ಕೇಳೋದು ಅಂತಂದರೆ ಹೆಣ್ಣಿನ ಮನಸ್ಸು ಚಂಚಲ. ಎಷ್ಟೋ ಜನ ಹೆಣ್ಮಕ್ಳು ಇವತ್ತು ಹೆಣ್ಣು ಮಕ್ಕಳು ಒಂದು ಸಾಮ್ರಾಜ್ಯ ಅಂತ ಅನ್ಬೋದು, ಹೆಣ್ಣಿಗಷ್ಟು ಬೆಲೆ ಇದೆ ಅಂತಲೂ ಹೇಳ್ಬೋದು, ಹೆಣ್ಣು ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ ಅಂತಲೂ ಹೇಳ್ಬೋದು. ಆದರೆ ಇವತ್ತೊಂದು ದಿನದಲ್ಲಿ ತುಂಬ ಜನ ಹೆಣ್ಮಕ್ಳು ದಾರಿ ತಪ್ತಾ ಇದ್ದಾರೆ. ಗೊತ್ತಿದ್ದೋ ಗೊತ್ತಿಲ್ಲದೇನೋ, ಅರಿವಿದ್ದೋ ಅರಿವಿಲ್ದೇನೋ ತುಂಬ ಜನ ದಾರಿ ತಪ್ತಾ ಇದ್ದಾರೆ. ಪ್ರೀತಿಸೋದಕ್ಕೆ ಒಬ್ಬ ಪ್ರೀತಿಸಿದ್ರೆ ಮತ್ತೊಬ್ಬನ್ನ ಬೇರೆ ಥರನೇ ಯೂಸ್ ಮಾಡ್ಕೊಳ್ತಾರೆ. ಯಾಕೆಂದರೆ ನೀವು ಇತ್ತೀಚೆಗೆ ನೋಡ್ಬೋದು, ರಾಷ್ಟ್ರೀಯ ಮಟ್ಟದ ಕ್ರೀಡಾಪಟು ಒಬ್ಬರು ತೀರ್ಕೊಂಡ್ಬಿಟ್ರು. ನಿಜಕ್ಕೂ ತುಂಬ ಬೇಜಾರಾಗುತ್ತೆ. ಕಾರಣ ಇದೇ ರೀಸನ್. ಕಾರಣ ಇಷ್ಟಪಟ್ಟವಳು ಪ್ರೀತಿಸಿದ್ಲು, ಮದುವೆ ಆದರು, ಯಾರು ಎಷ್ಟೇ ಹೇಳಿದ್ರು ಕೇಳಿಲ್ಲ. ಬೇಡ, ಹುಡುಗಿ ಬಗ್ಗೆ ಸ್ವಲ್ಪ ನೆಗೆಟಿವ್ ಆಗಿ ಬರ್ತಾ ಇದೆ, ನಾವು ನೋಡಿದ್ದೀವಿ, ಬೇಡ ಅಂದರು ನಾನು ಪ್ರೀತಿಸಿದ್ದೀನಿ ಅಂತ ಮದುವೆ ಆದ. ಮದುವೆ ಆದ ಮಾರನೇ ದಿನವೇ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ತಾಳಿ ಬಿಚ್ಚಿಟ್ಲು, ಬೇರೆಯವ್ರ ಜೊತೆ ಹೋದ್ಲು. ಇದೆಷ್ಟರ ಮಟ್ಟ ಸರಿ ಹೆಣ್ಮಕ್ಳಾಗಿತ್ಕೊಂಡು ಹೆಣ್ಮಕ್ಳಿಗೆ ಒಂದು ಫ್ರೀಡಮ್ ಕೊಟ್ಟಿದ್ದೇ ತಪ್ಪ? ಹಾಗಾದರೆ ಅಪ್ಪ ಅಮ್ಮ ಕೇಳದೆ ಹಾಗೆ ಬಿಟ್ಟಿರೋದೇ ತಪ್ಪ? ಅಥವಾ ಅಪ್ಪ ಅಮ್ಮ ಕೇಳಲೇಬಾರ್ದ? ನೀವೇ ಯೋಚನೆ ಮಾಡಿ. ಒಂದು ಅಪ್ಪ ಅಮ್ಮನ ಗೌರವ, ಅಪ್ಪ ಅಮ್ಮನ ಭಯ ಅನ್ನೋದಿದ್ದರೆ ಯಾವ ಹೆಣ್ಣು ದಾರಿ ತಪ್ಪಲ್ಲ. ಒಂದು ವಯಸ್ಸು ಅಂತ ಇರುತ್ತೆ, ಒಂದು ಆಸೆ ಅಂತ ಇರುತ್ತೆ. ಈ ವಯಸ್ಸು ಈ ಆಸೆ ಎರಡನ್ನೂ ದಾಟ್ಬಿಟ್ರೆ ಈ ಪ್ರಪಂಚದಲ್ಲಿ ಎಲ್ಲ ನಶ್ವರ ಅಂತಲೇ ಹೇಳ್ಬೋದು. ನನಗೇನು ಸಿಕ್ಕಿದೆಯೋ ಅದೇ ನನಗೆ ಕಣ್ಣಿಗೆ ಮೂಗಿಗೆ ಹೊತ್ಕೊಂಡು ಜೀವನ ಮಾಡ್ತೀನಿ, ನನಗಿರೋಷ್ಟೇ ಸಾಕು ಅಂದ್ಕೊಂಡು ಜೀವನ ಮಾಡ್ಬೋದು ಅಲ್ವಾ? ಇವತ್ತಿನ ದಿನದಲ್ಲಿ ಎಷ್ಟೋ ಜನ ಹೆಣ್ಮಕ್ಳು ಎಷ್ಟೋ ಜನ ಹೆಣ್ಮಕ್ಳು ದಾರಿ ತಪ್ಪುತ್ತಾ ಇದ್ದಾರೆ, ದಾರಿ ತಪ್ತಾ ಇದ್ದಾರೆ ಮನಸ್ಸನ್ನು ಚಂಚಲಾಗಿಬಿಟ್ಟು. ಇವತ್ತಿನ ದಿನದಲ್ಲಿ ಬಾಡಿಗೆ ಮನೆಯವ್ರಿಗೆ ಹೋಗ್ಬಿಟ್ಟು ಬಾಡಿಗೆ ಕೊಡಿ ಅಂತ ಕೇಳಿದ್ರೆ ಯಾಕೆ ಕೊಡಲ್ಲ ಗೊತ್ತಾ? ಇದೇ ರೀಸನ್ಗೆ. ಇವತ್ತೊಬ್ಬ ಬಾಯ್ ಫ್ರೆಂಡ್, ನಾಳೆ ಅಣ್ಣ, ನಾಳೆ ತಮ್ಮ, ನಾಳೆ ಕಸಿನ್ ಬ್ರದರ್, ನಾಳೆ ನಮ್ಮ ಸಿಸ್ಟರ್ ಅನ್ನೋದು ಯಾರ್ಯಾರು ಸಿಸ್ಟರ್ ಇಲ್ಲದೆ ಇದ್ರೂ ನನ್ನ ಸಿಸ್ಟರ್ ಅಂತ ಹೇಳ್ಕೊಂಡು, ಸಿಸ್ಟರ್ ನಾವು ಮದುವೆ ಆಗಿದೆ ಅವ್ರ ಗಂಡ ಅಂತ ಹೇಳ್ಕೊಂಬರ್ತಾರೆ, ಏನೇನೋ ಹೇಳ್ಕೊಂಡು ಬರ್ತಾರೆ. ನಿಜಕ್ಕೂ ಹೇಳ್ಕೊಂಬರ್ತಾರೆ. ಅದು ರಿಯಲ್ ಆಗಿ ನಾವು ನೋಡೋಕೆ ಹೋದರೆ, ಅದ್ರ ಆಳ ಎಳಿಯೋಕೆ ಹೋದ್ರೆ ಅವ್ರು ಯಾರು ಅಲ್ವೇ ಇಲ್ಲ. ಯಾರು ಗುರುತು ಪರಿಚಯ ಇಲ್ಲದವ್ರನ್ನ ಮನೆ ಕರ್ಕೊಂಡು ಬರ್ತಾರೆ. ಈ ಮಾತನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಾನು ಬಾಡಿಗೆ ಮನೇಲಿದ್ದೀನಿ, ನಾನು ಮನೆಗಳನ್ನು ಬಾಡಿಗೆ ಕೊಟ್ಟಿದ್ದೀನಿ. ಈ ಥರ ನಡೀತಾ ಇದೆ ಜಗತ್ತಲ್ಲಿ. ನಿಜಕ್ಕೂ ಅನ್ಬೋದು ಇವತ್ತು ಯಾಕೆ ಈ ಥರ ಮಾಡ್ತಾರೆ ಓನರ್ಗಳು ಅಂತಂದರೆ ಇದೇ ರೀಸನ್ಗೆ. ಯಾರನ್ನೋ ಮನೆ ಕರ್ಕೊಂಬರೋದು, ಅವರವರಲ್ಲಿ ಏನೇನಿರುತ್ತೋ ಗೊತ್ತಿಲ್ಲ. ಒಂದು ಒಳ್ಳೆ ರೀತಿ ನಡ್ಕೊಂಡು ಹೋದರೆ ಸರಿ, ಅದೇ ಕೆಟ್ಟ ರೀತಿ ನಡ್ಕೊಂಡು ಹೋದರೆ ಕೊಲೆನಲ್ಲಿ ಅಂತ್ಯ ಆಗ್ಬೋದು, ಜಗಳದಲ್ಲಿ ಅಂತ್ಯ ಆಗ್ಬೋದು. ಜಗಳ ಅಂತ ಆದರೆ, ಕೊಲೆ ಅಂತ ಆದರೆ ಮನೆ ಓನರ್ಗಳ ಕತೆ ಏನು ಹೇಳಿ ನೀವೇ ಯೋಚನೆ ಮಾಡಿ. ಹುಡುಗಿ ಜೀವನದ ಕತೆ ಏನು? ಒಂದು ಅಪ್ಪ ಅಮ್ಮನಿಗೆ ಬೆಲೆ ಇರೋದಿಲ್ಲ, ಅಣ್ಣ ತಮ್ಮಂದಿರಿಗೆ ಗೌರವ ಇರೋದಿಲ್ಲ, ಯಾರ ಮೇಲೂ ಭಯ ಭಕ್ತಿ ಅಂತ ಅನ್ನೋದು ಇರೋದೇ ಇಲ್ಲ. ಇವತ್ತೊಂದು ದಿನದಲ್ಲಿ ಹೆಣ್ಮಕ್ಳು ಅಷ್ಟು ಹಾದಿ ತಪ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ನೋಡ್ಬಿಟ್ಟಿದ್ದೀವಿ ಅದನ್ನು ಕಣ್ಣಿಂದ ನೋಡಿ ನಾನು ಇದನ್ನು ಹೇಳ್ತಾ ಇದ್ದೀನಿ. ಕಾರಣ ಅವಲೇ ಹೇಳಿದ್ನಲ್ಲ, ನಾನು ಮನೆಗಳನ್ನು ಬಾಡಿಗೆ ಕೊಟ್ಟಿದ್ದೀನಿ, ಆ ಕಾರಣಕ್ಕೆ ಈ ವಿಚಾರನ ನಾನು ಮಾತಾಡಬೇಕಾಗಿತ್ತು. ಪ್ರತಿಯೊಬ್ಬ ಹೆಣ್ಮಕ್ಳಲ್ಲೂ ವಿನಂತಿ, ದಯವಿಟ್ಟು ದಾರಿ ತಪ್ಪೋದಕ್ಕೂ ಮುಂಚೆ ಯೋಚನೆ ಮಾಡಿ. ಮನಸ್ಸೊಬ್ಬನಿಗೆ ದೇಹ ಒಬ್ಬನಿಗೆ ಕೊಟ್ಕೊಂಡು ಜೀವನ ಮಾಡಬೇಡಿ, ಯಾವುದೇ ಕಾರಣಕ್ಕೂ ಮಾಡಬೇಡಿ ಅಂತಲೇ ಹೇಳ್ತೀನಿ. ತುಂಬ ಜನ ಒಳ್ಳೆ ಹೆಣ್ಮಕ್ಳಿದ್ದೀರಾ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆ ಹೆಣ್ಮಕ್ಳಿಗೂ ನೀವು ಮಾಡೋ ಎಡವಟ್ಟು ಕೆಲಸಗಳು, ನೀವು ಮಾಡೋ ತಪ್ಪು ನಿರ್ಧಾರಗಳು, ಕೆಟ್ಟ ಕೆಲಸಗಳು ಆ ಹೆಣ್ಮಕ್ಳ ಮೇಲೆ ಪರಿಣಾಮ ಬೀರುತ್ತಾ ಇದೆ. ಹೊರಗಡೆ ದುಡಿಯೋ ಹೆಣ್ಮಕ್ಳೆಲ್ಲ ಕೆಟ್ಟವರು ಅನ್ನೋ ಭಾವನೆ ಬಂದ್ಬಿಟ್ಟಿದೆ. ಪ್ರೀತಿಸೋದಕ್ಕೆ ಒಬ್ಬ ಗಂಟೆ ಗಂಟಲೆ ಫೋನಲ್ಲಿ ಮಾತಾಡಿಕೊಂಡು ಪ್ರೀತಿಸೋದಕ್ಕೆ ಒಬ್ಬ ಆದರೆ, ಜೊತೆಗಳೇ ಸುತ್ತಾಡಿಕೊಂಡು ಹೊರಗಡೆ ಟ್ರಿಪ್ ಹೊಡ್ಕೊಂಡು ನಮ್ಮ ರಾಜ್ಯದಿಂದ ಬೇರೆ ರಾಜ್ಯಕ್ಕೆ ಹೋಗಿ ಖುಷಿಯಿಂದ ಸುತ್ತಾಡೋದಕ್ಕೆ ಇನ್ನೊಬ್ಬ ಇರ್ತಾನೆ. ಅರ್ಥ ಆಯ್ತಾ? ಆ ಥರ ತಪ್ಪು ಕೆಲಸಗಳನ್ನು ಮಾಡಬೇಡಿ. ಮನೆಗೆ ಲೇಟಾಗಿ ಬಂದಿದ್ದೀರಾ ಅಂತಂದರೆ ನಿಮ್ಮ ತಂದೆ ತಾಯಿ ಜವಾಬ್ದಾರಿನ ಓನರ್ ಹೊತ್ಕೊಂಡಿದ್ದಾರೆ ಅಂತಲೇ ತಿಳ್ಕೊಳ್ಳಿ. ಯಾಕೆಂದರೆ ಅದೇ ಜವಾಬ್ದಾರಿ ನೀವು ನಿಮಗೆ ಕೊಟ್ಟರು ನೀವು ಅದೇ ಕೆಲಸ ಮಾಡೋದು, ಅದು ನೆನಪಲ್ಲಿ ಇಟ್ಕೊಳ್ಳಿ. ಅರ್ಥ ಆಯ್ತಾ? ತಂದೆ ತಾಯಿ ಇಲ್ಲ, ನಾನು ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ಹೆಂಗೆ ಬೇಕಾದ್ರೂ ಉಡಾಯಿಸ್ಬೋದು ಅಂತಂದರೆ ಅದು ನಿಮ್ಮ ಭ್ರಮೆ. ಯಾಕೆಂದರೆ ಓನರ್ ಅನ್ನಿಸ್ಕೊಂಡಿರೋರು ತಂದೆ ತಾಯಿಗಿಂತ ಹೆಚ್ಚಾಗಿ ಕಣ್ಣಲ್ಲಿ ಕಣ್ಣಿಟ್ಟಿರ್ತಾರೆ. ಅವ್ರಿಗೆ ಮಣ್ಣೆರ್ಚಿ ನೀವು ಮಾಡಿಸ್ಕೊಂಡು ನಿಮ್ಮ ಒಂದು ಸಂತೋಷನ, ನಿಮ್ಮ ಒಂದು ಇದನ್ನು ಏನಂತ ಅದನ್ನು ಕೆಟ್ಟದಾಗಿ ಹೇಳಬೇಕಾಗುತ್ತೆ ನಿಜಕ್ಕೂ, ಅದು ಹೇಳೋದು ಬೇಡ ಇವಾಗ. ಆ ಒಂದು ಸಮಯನ ನೀವು ಕಳೀತೀರಲ್ಲ, ನಾಚಿಕೆ ಅನ್ನೋದೇ ಆಗೋದಿಲ್ವಾ? ಅಥವಾ ಮನಸ್ಥಿತಿ ಆ ಥರ ಇದೆಯಾ? ನಿಮ್ಮ ಅಪ್ಪ ಅಮ್ಮ ಅಣ್ಣ ತಮ್ಮನ ಬಗ್ಗೆ ಯೋಚನೆ ಮಾಡಿದ್ದೀರಾ? ನೀವು ಹೆಂಗೆ ಬೇರೆ ಹುಡುಗ ನನ್ನನ್ನೇ ಪ್ರೀತಿಸಬೇಕು, ನಾನು ಮದುವೆ ಆಗೋ ಹುಡುಗ ನನ್ನನ್ನು ಪ್ರೀತಿಸಬೇಕು, ಬೇರೆ ಹುಡುಗಿನ ಕಣ್ಣೆತ್ತು ನೋಡಬಾರ್ದು ಅಂತ ಬಯಸ್ತೀರೋ, ಆತನೂ ಹಂಗೆ ಬಯಸ್ತಾನೆ. ಹೆಣ್ಣು ಮಕ್ಕಳು ಎಷ್ಟು ಕೆಟ್ಟವ್ರು ಇರ್ತೀರೋ ಗಂಡು ಮಕ್ಕಳು ಅಷ್ಟೇ ಕೆಟ್ಟವರಿದ್ದಾರೆ.
ಅರ್ಥ ಆಯ್ತಲ್ಲ? ಯಾವನೋ ಒಬ್ಬ ದಾರಿ ಹೋಕ ನಮ್ಮ ಕೆಣಕ್ತಾ, ನಮ್ಮ ಜೀವನ ಒಂದು ಕೆಣಕ್ತಾ, ಒಂದು ನಮ್ಮ ಲೈಫ್ ಬಗ್ಗೆ ಒಂದು ಕೆಟ್ಟದಾಗಿ ಮಾತಾಡಿದ್ರೆ, ಒಂದು ಅಣ್ಣ ತಮ್ಮ ಬೆನ್ನಿಗೆ ಬೆನ್ನಾಗಿ ನಿಂತ್ಕೊಂಡು ಏನು ನನ್ನ ತಂಗಿ ಅಂತ ಕುತ್ತಿಗೆ ಪಟ್ಟಿ ಇಟ್ಕೋತಾನೆ, ತಂದೆ ಆಗಿರೋನು ಬಾರಿಸ್ತಾನೆ ಕಪಾಲಕ್ಕೆ ನಾಲ್ಕು ಅವನಿಗೆ. ಅದೇ ನಿಮ್ಮ ಲವರ್ ಆಗಿರೋರು ಮಾಡ್ತಾನ? ಖಂಡಿತ ಮಾಡೋದಿಲ್ಲ. ಅಥವಾ ನಿಮ್ಮ ಬಾಯ್ ಫ್ರೆಂಡ್ ಆಗಿರೋನು ಮಾಡ್ತಾನ? ಇಲ್ಲ. ಏನಂತಾರೆ ಗೊತ್ತಾ? ನೀನೇ ಹಂಗಿರ್ಬೋದೇನೋ, ಯಾರಿಗೆ ಗೊತ್ತು, ನನ್ನ ಜೊತೆ ಬಂದವಳಲ್ವ ಎಷ್ಟೇ ಆದರೂ ಅಂತ ಹೇಳ್ತಾರೆ. ಕೊನೆ ಲಾಸ್ಟಿಗೆ ಅವನ ಹತ್ರನೇ ಬಿಟ್ಟು ಹೋಗೋಕೆ ಎಸೋದಿಲ್ಲ. ಆ ಥರ ಮಾಡ್ತಾರೆ. ಎಷ್ಟೋ ಜನ ಈ ಥರ ಹಾದಿ ತಪ್ಪಿ ಪ್ರಾಣನ ಕಳ್ಕೊಳ್ತಾ ಇದ್ದೀರಾ ನಿಜಕ್ಕೂ. ಅದನ್ನು ಯಾವ ರೀತಿ ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಮನೆ ಓನರ್ಗಳು ಮಾತಾಡಿದ್ರೆ ಮನೆ ಓನರ್ಗಳೇ ಕೆಟ್ಟವರಾಗ್ತೀವಿ, ಕೆಟ್ಟವರಾಗ್ಬಿಡ್ತೀವಿ. ಸರಿ ಇಲ್ಲಪ್ಪ ಓನರು, ಪ್ರತಿಯೊಂದಕ್ಕೂ ಕಂಡೀಷನ್ ಮಾಡ್ತಾರೆ, ಪ್ರತಿಯೊಂದಕ್ಕೂ ಬಟ್ಟೆ ಹಾಕಿ ಈ ಥರ ಹಾಕ್ಕೊಂಡಿದ್ಯಾ, ಸ್ವಲ್ಪ ಮೈ ತುಂಬ ಮನೇಲಿರ್ಬೇಕಾದ್ರೆ ಹಾಕೊಳ್ಳಮ್ಮ, ಮನೇಲಿರ್ಬೇಕಾದ್ರೆ ಹೇಗಾರು ಇರು, ಇಲ್ಲ ಹೊರಗಡೆ ಹೋಗ್ಬೇಕಾದ್ರೆ ಮೈ ತುಂಬ ಹಾಕೊಳ್ಳಮ್ಮ ಅಂತ ಕೇಳೋದೇ ತಪ್ಪಾಗಿದೆ. ನಿಮ್ಮ ಅಣ್ಣ ತಮ್ಮ ಅಕ್ಕ ತಂಗಿ ಬಿಟ್ಟರೆ ಬೇರೆ ಯಾರು ಬರಬಾರ್ದು ಅಂತ ಕೇಳೋದು ತಪ್ಪಾಗಿದೆ. ಐದೇ ಜನ ಆರಾರು ಜನ ಹೆಣ್ಮಕ್ಳು ಕರ್ಕೊಂಡು ಬಂದು ಬಿಯರ್ ಪಾರ್ಟಿ ಮಾಡಬೇಡಿ ಅಂತ ಕೇಳೋದು ತಪ್ಪಾಗಿದೆ. ಯಾಕೆ ತಪ್ಪು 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 ಎಲ್ಲದೂ ತಪ್ಪು ಕಂಡುಹಿಡಿಯೋದಾದರೆ ನಿಮ್ಮ ನಿಮ್ಮನೆ ನೀವೇ ಇರ್ಬೋದಲ್ಲ. ನಿಮ್ಮ ಮನೆಗಳನ್ನ ಅದೇ ಥರ ಬಾಡಿಗೆ ಕೊಟ್ಟು ನೋಡಿ ಗೊತ್ತಾಗುತ್ತೆ ನಿಮಗೆ ಅದರ ಅನುಭವ ಹೇಗೆ ಅಂತ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತ ಪದೇ ಪದೇ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ನೊಂದ್ಬಿಟ್ಟಿದ್ದೀನಿ ನಾನು. ಯಾಕೆ ತುಂಬ ನೋಡಿ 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 ಕೇಳಿ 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 ಪದೇ ಪದೇ ಅದೇ ವಿಚಾರವಾಗಿ ಕೇಳಿ ಕೇಳಿ ತುಂಬಾ ಬೇಜಾರಾಗ್ಬಿಟ್ಟಿದೆ. ಆ ಕಾರಣ ಕೇಳ್ತಾ ಇರೋದು. ದಾರಿ ತಪ್ಪಬೇಡಿ, ಹೆಣ್ಮಕ್ಳಿಗೆ ಅಷ್ಟು ಗೌರವ ಇದೆ, ಹೆಣ್ಮಕ್ಳ ಸಂಖ್ಯೆ ಕಡಿಮೆ ಅಂತ ಹೇಳ್ತಾ ಇದ್ದಾರೆ. ನಮ್ಮದೇ ರಾಜ್ಯಭಾರ ಅಂತ ನಡಿಬೇಡಿ. ಸ್ವಲ್ಪ ವಯಸ್ಸು ಅಷ್ಟೇ, ಆ ಒಂದು ಏಜ್ ದಾಟಿದ ಮೇಲೆ ನಿಮ್ಮನ್ನು ಯಾರೂ ಮೂಸ್ ನೋಡೋರಿಲ್ಲ. ನನಗೆ ಯಾವನೋ ಒಬ್ಬ ಕಟ್ಕೊಂಡು ಜೀವನ ಮಾಡಿದ್ರೆ ಸಾಕು ಅನ್ನೋರು ಇರ್ತಾರೆ. ಆ ಥರ ಮಾಡೋದಕ್ಕೆ ಹೋಗ್ಬೇಡಿ. ಹೆಣ್ಣು ಕೆಟ್ಟವ್ರಿರಲ್ಲ, ಗಂಡು ಕೆಟ್ಟವ್ರಿರಲ್ಲ. ಸಮಯ ಸಂದರ್ಭ ಅನ್ನೋದು ಕೆಟ್ಟದ್ದು ಮಾಡುತ್ತೆ, ಕೆಟ್ಟ ದಾರಿ ಹಿಡಿಯುತ್ತೆ. ಅದನ್ನು ಅಲ್ಲಿಗೆ ಬಿಟ್ಟು ಜೀವನನ ಮುಂದೆ ಒಳ್ಳೆ ದಾರಿಯಲ್ಲಿ ನಡ್ಕೊಂಡೋಗಿ. ದುಡ್ಡೇ ಎಲ್ಲ ಅಲ್ಲ, ದುಡ್ಡೇ ಬದುಕಲ್ಲಿ ತುಂಬಾ ಮುಖ್ಯವಾದದ್ದಲ್ಲ. ಅಂದರೆ ಅವಶ್ಯಕತೆ, ಅನಿವಾರ್ಯತೆ ಅವೆರಡನೇ ದುಡ್ಡಿಗಿರೋದು, ಆಯಿತಾ? ತುಂಬ ಮುಖ್ಯ ಒಂದು ಸ್ಥಾನ ಪಡೆದಿರೋದು ಪ್ರೀತಿ, ನಂಬಿಕೆ, ವಿಶ್ವಾಸ. ಇದಿಷ್ಟನ್ನ ಖಂಡಿತ ಕಾಪಾಡ್ಕೊಬನ್ನಿ. ಜೀವನದಲ್ಲಿ ದೇವರು ಒಂದಲ್ಲ ಒಂದು ದಾರಿ ತೋರಿಸಿ ತೋರಿಸ್ತಾರೆ. ಇವತ್ತಿನ ಅಹಂಕಾರ, ಇವತ್ತಿನ ವಯಸ್ಸು, ಇವತ್ತು ಒಂದು ಸೌಂದರ್ಯವಾಗಿದ್ದೀನಿ ಅನ್ನೋ ಅಹಂ ಇದೆಯಲ್ಲ, ಅದರಿಂದ ಮುಂದೆ ಏನೂ ಪ್ರಯೋಜನ ಇಲ್ಲ. ಚಿಟಕಿ ಚಿಟಕಿ ಹೊಡೆಯೋದ್ರಲ್ಲಿ ಉಲ್ಟಾ ಆಗ್ಬಿಡ್ಬೋದು. ದೋಸೆ ಮಗ್ಚಾಕ್ತಂಗೆ ಮಗ್ಚಾಗ್ಬಿಡುತ್ತೆ. ಯಾಕೆಂದರೆ ಪ್ರಪಂಚ ಹೇಗಿದೆ ಅಂತ ಅನ್ನೋದೇ ನಿಮಗೆ ಗೊತ್ತಿಲ್ಲ. ಈಗ ಪ್ರಪಂಚಕ್ಕೆ ಕಾಲಿಡ್ತಿದ್ದೀರ, ಅರಿವಾಗ್ತಿದೆ ಇವಾಗ ಇವಾಗ ಅದನ್ನು ಅರ್ಥ ಮಾಡಿಕೊಂಡು ಬದುಕೋದು ಕಲೀರಿ. ಪ್ರತಿಯೊಂದು ಹೆಣ್ಮಕ್ಳಲ್ಲೂ ದಯವಿಟ್ಟು ಒಂದು ಸವಿನಯ ಪ್ರಾರ್ಥನೆ, ಒಂದು ಮನವಿ ಅಂತಲೇ ತಿಳ್ಕೊಳ್ಳಿ. ಸ್ನೇಹಿತರೆ, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ತುಂಬ ಬೇಜಾರಾಯಿತು, ತುಂಬ ಮನಸ್ಸಿನ ನೋವಾಯಿತು. ಎಷ್ಟೋ ವಿಚಾರಗಳನ್ನ ಕೇಳ್ತಾ ಇದ್ದೀನಿ, ಎಷ್ಟೋ ವಿಚಾರಗಳನ್ನ ನೋಡ್ತಾ ಇದ್ದೀನಿ. ಯಾಕೋ ಇದು ಪರ್ಸ್ನಲಾಗಿ ತುಂಬ ಹರ್ಟ್ ಆಯಿತು. ಆ ಕಾರಣಕ್ಕೆ ನಾನು ಇದು ವಿಡಿಯೋದಲ್ಲಿ ಮಾತಾಡಬೇಕು ಅಂತ ಮಾತಾಡ್ತಾ ಇರೋದು. ಏಕೆಂದರೆ ಹೆಣ್ಮಕ್ಳಿಗೆ ಕೊಡೋ ಗೌರವ ಪ್ರಪಂಚದಲ್ಲಿ ಎಲ್ಲೂ ಕೊಡಲ್ಲ ಅಂತ ಹೇಳ್ತೀನಲ್ಲ, ಅದರ ಭಾರತೀಯ ನಾರಿಯರಿಗಂತೂ ತುಂಬಾ ಗೌರವ ಇದೆ. ಅದನ್ನು ಉಳಿಸ್ಕೊಳ್ಳೋ ಪ್ರಯತ್ನ ಮಾಡಿ. ಎಲ್ಲ ಹೆಣ್ಮಕ್ಳು ಕೆಟ್ಟವರಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಎಲ್ಲ ಗಂಡು ಮಕ್ಕಳು ಕೆಟ್ಟವರಲ್ಲ, ಒಳ್ಳೆಯವರು ಕೆಟ್ಟವರು ಇರ್ತಾರೆ, ಪರಿಸ್ಥಿತಿಗೆ ಅನುಗುಣವಾಗಿ ಕೆಟ್ಟವರಾಗಿರ್ತಾರೆ. ಅದನ್ನು ಅಲ್ಲೇ ಬಿಟ್ಟು ಹೊಸ ಜೀವನನ ಪ್ರಾರಂಭ ಮಾಡಿ, ಹೊಸ ಜೀವನಕ್ಕೆ ಕಾಲಿಡಿ. ಅದು ಹಳೇದೇ ಕೊರಗ್ತಾ ಕೂತ್ಕೋಬೇಡಿ, ನಡಿಬಾರ್ದು ನಡೆದ ಘಟನೆ ನಡೆದಿದ್ರು ಕೊರಗ್ತಾ ಕೂತ್ಕೋಬೇಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ.